Hello everyone, ಎಲ್ಲರೂ ಹೇಗಿದ್ದೀರಾ? Welcome or welcome back to the channel. ಎಲ್ಲರಿಗೂ ರಂಗಿನ ಹಬ್ಬ ಹೋಳಿಯ ಶುಭಾಶಯಗಳು. ಈ ಕಲರ್ಫುಲ್ ಬಣ್ಣಗಳಂತೆ ನಮ್ಮ ಲೈಫ್ ಕೂಡ ಕಲರ್ಫುಲ್ ಆಗಿರಲಿ ಅಂತ ದೇವರ ಹತ್ರ ಬೇಡ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ಹೋಳಿ ಹಬ್ಬವನ್ನ ನಾವು ವಸಂತ ಋತುವಿನ ಆಗಮನಕ್ಕಾಗಿ ಸೆಲೆಬ್ರೇಟ್ ಮಾಡ್ತೇವೆ. ನಮ್ಮ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಜೊತೆ ಈ ಕಲರ್ಫುಲ್ ಬಣ್ಣಗಳಿಂದ ಆಟ ಆಡಿ, DJ songs, dance, ಈ ಥರ ಮೋಜು ಮಸ್ತಿಯಿಂದ ಹೋಳಿ ಹಬ್ಬನ ನಾವು ಸೆಲೆಬ್ರೇಟ್ ಮಾಡ್ತೇವೆ. ಬಟ್ ಆ್ಯಕ್ಚುಲ್ ರೀಸನ್ ಏನಪ್ಪ ಅಂದರೆ, ಈ ಕಲರ್ಫುಲ್ ಬಣ್ಣಗಳಂತೆ ನಮ್ಮ ಲೈಫ್ ಕೂಡ ಕಲರ್ಫುಲ್ ಆಗಲಿ, ಈವಿಲ್ ಐಸ್ ಅಥವಾ ಯಾವುದೇ ಒಂದು ಡಾರ್ಕ್ನೆಸ್ ನಮ್ಮ ಲೈಫಲ್ಲಿದ್ದರೆ ಎಲ್ಲ ಕಲರ್ಫುಲ್ ಆಗಲಿ, ಡಾರ್ಕ್ನೆಸ್ ಎಲ್ಲ ಹೋಗಲಿ ಅಂತ ಈ ಒಂದು ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೇವೆ. ಸೊ ಯಾಕೆ ಈ ಹೋಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೇವೆ, ಇದನ್ನು ಯಾಕೆ ಹೋಳಿ ಅಂತ ಕರೀತಾರೆ, ಹಬ್ಬದ ಹಿಂದಿನ ಸ್ಟೋರಿ ಬಗ್ಗೆ ಹೇಳೋದಾದರೆ, ಒಬ್ಬ ಹಿರಣ್ಯಕಶಿಪು ಎಂಬ ದುಷ್ಟ ರಾಜ ಇದ್ದ. ಅವನಿಗೆ ಅವನದೇ ಆಗಬೇಕು, ಅವನ ಕೋಪ ಸಿಟ್ಟು ಎಲ್ಲ ಆ ರಾಜ್ಯದವರಿಗೆ ಗೊತ್ತಿತ್ತು. ಆ ರಾಜ್ಯದ ಜನರಿಗೆ ಒಂದು ಆದೇಶ ಕೊಡ್ತಾನೆ, ನಿಮ್ಮ ಭಕ್ತಿ ಎಲ್ಲ ಬಿಟ್ಟು ನನ್ನನ್ನೇ ನೀವು ಆರಾಧನೆ ಮಾಡಬೇಕು ಅಂತ. ಅವನ ಕೋಪದ ಬಗ್ಗೆ ಎಲ್ಲ ರಾಜ್ಯದ ಜನರಿಗೆ ಗೊತ್ತಿತ್ತು. ಅದಕ್ಕೋಸ್ಕರ ಎಲ್ಲರೂ ತಮ್ಮ ತಮ್ಮ ಭಕ್ತಿಯನ್ನು ಬಿಟ್ಟು ಅವನನ್ನು ಆರಾಧನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ ಅವನು ಮಾತ್ರ ವಿಷ್ಣುವಿನ ಆರಾಧನೆ ಬಿಟ್ಟು ಯಾರನ್ನು ಕೂಡ ಆರಾಧನೆ ಮಾಡಲು ಸಿದ್ಧ ಇರಲ್ಲ. ಸ್ವತಃ ತನ್ನ ಅಪ್ಪನನ್ನು ಆರಾಧನೆ ಮಾಡಲು ಕೂಡ ತಿರಸ್ಕರಿಸ್ತಾನೆ. ಇಡೀ ರಾಜ್ಯದ ಜನ ಕೇಳ್ತಾ ಇದ್ದಾರೆ, ಆದರೆ ತನ್ನ ಸ್ವಂತ ಮಗನೇ ಕೇಳ್ತಾ ಇಲ್ಲ ಅಂತ ಹಿರಣ್ಯಕಶಿಪುಗೆ ತುಂಬಾನೇ ಕೋಪ ಬರುತ್ತೆ. ಅದಕ್ಕೋಸ್ಕರ ಪ್ರಹ್ಲಾದನಿಗೆ ತುಂಬಾ ಹಿಂಸೆ ಕೊಡ್ತಾನೆ, ಬುದ್ಧಿ ಕಲಿಸ್ಲಿಕ್ಕೆ ನೋಡ್ತಾನೆ. ಆದ್ರೆ ಇದೆಲ್ಲ ಫೇಲ್ ಆಗುತ್ತೆ. ಕೊನೆಯದಾಗಿ ಹಿರಣ್ಯಕಶಿಪುವಿನ ತಂಗಿ ಅಂದ್ರೆ ಹೋಳಿಕಾ, ಅವಳ ಸಹಾಯ ಪಡಿತಾನೆ. ಆ ಹೋಳಿಕಾಳಿಗೆ ಒಂದು ವರ ಸಿಕ್ಕಿತ್ತು, ಅವಳ ತೊಡೆ ಮೇಲೆ ಯಾರಾದ್ರೂ ಕೂತ್ರೆ ದಹನ ಆಗಿ ಹೋಗ್ತಾರೆ ಅಂತ. ಅದಕ್ಕೋಸ್ಕರ ಈ ಹಿರಣ್ಯಕಶಿಪು ತನ್ನ ಮಗನನ್ನೇ ಅವಳ ತೊಡೆ ಮೇಲೆ ಕೂರಿಸಿ ದಹನ ಮಾಡಬೇಕು ಅಂತ ಅವನ ತಂಗಿ ಹತ್ರ ಹೇಳ್ತಾಳೆ. ತನ್ನ ಅಣ್ಣನ ಮಾತನ್ನು ಅವಳಿಗೆ ತಿರಸ್ಕರಿಸ್ಲಿಕ್ಕೆ ಆಗ್ಲಿಲ್ಲ. ಸೊ ಅವಳು ಒಪ್ಪಿಕೊಳ್ತಾಳೆ. ಸೊ ಆ ಮಾತಿನಂತೆ ಪ್ರಹ್ಲಾದ ಹೋಳಿಕಾಳ ತೊಡೆ ಮೇಲೆ ಹೋಗಿ ಕೂತ್ಕೊಳ್ತಾನೆ. ಆದ್ರೆ ಅವನು ಮಾತ್ರ ವಿಷ್ಣುವಿನ ಧ್ಯಾನದಲ್ಲೇ ಇರ್ತಾನೆ. ಇದರಿಂದ ಈ ವರ ಏನಾಗುತ್ತಂದ್ರೆ, ಅವಳ ತೊಡೆ ಮೇಲೆ ದಹನ ಆಗದೆ ಅವಳೇ ಸ್ವತಃ ದಹಿಸಿ ಹೋಗ್ತಾಳೆ. ಇದಕ್ಕೋಸ್ಕರನೇ ದುಷ್ಟ ಬುದ್ಧಿ ಅಥವಾ ಅಹಂಕಾರ ಯಾವುದೇ ಇರಲಿ, ಇದಕ್ಕೆಲ್ಲಕ್ಕಿಂತ ಹೆಚ್ಚು ಪ್ರೀತಿ, ಸಹನೆ, ಭಕ್ತಿ. ನಮ್ಮಲ್ಲಿರುವ ನೆಗೆಟಿವಿಟಿ ಎಲ್ಲ ದೂರ ಆಗಿ ಪಾಸಿಟಿವಿಟಿ ನಮ್ಮ ಲೈಫಲ್ಲಿ ತುಂಬಲಿ ಎಂಬುದೇ ಈ ಒಂದು ಹೋಳಿ ಹಬ್ಬದ ಉದ್ದೇಶ. ಹೀಗೆ ನಮ್ಮ ಲೈಫ್ ಪಾಸಿಟಿವಿಟಿಯಿಂದ ತುಂಬಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ please like, share and comment, and please don't forget to subscribe the channel. ಇಷ್ಟರ ತನಕ ನೀವು ಕೊಟ್ಟ ಸಪೋರ್ಟ್ಗೆ thank you ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. Take care, bye bye.